ಧ್ರುವಂತ್ ಮತ್ತು ನಿಮ್ಮ ಫ್ರೆಂಡ್ಶಿಪ್ ಎಲ್ರಿಗೂ ಕೂಡ ಗೊತ್ತಿದೆ, ನೀವಿಬ್ಬರು ಎಷ್ಟು ಮಟ್ಟಿಗೆ ಒಳ್ಳೆ ಫ್ರೆಂಡ್ಶಿಪ್ಪನ್ನು ಇಟ್ಕೊಂಡಿರೋ, ಬಾಂಡ್ ಎಷ್ಟು ಮಟ್ಟಿಗೆ ಒಳ್ಳೇದಿತ್ತು ಅಂತ. ಒಂದು ಟಾಸ್ಕ್ ಬರುತ್ತೆ, ಮನೆಯಿಂದ ಬಂದಿರುವಂತಹ ಲೆಟರನ್ನು ಓದುವಂತಹ ಟಾಸ್ಕ್. ಆ ಟಾಸ್ಕಲ್ಲಿ ಸಾರಿ, ಹಾಂ ಧನುಷ್, ಸಾರಿ ಧನುಷ್ ಮತ್ತು ನಿಮ್ಮದು. ಸೊ ಆ ಲೆಟರನ್ನು ನೀವು ಓದ್ತೀರಾ, ನಿಮಗೆ ಧನುಷ್ ಲೆಟರ್ನ ಬಿಟ್ಕೊಡ್ತಾರೆ, ನೀವು ಅದು ಒಂದಿನ ಆ ಒಂದು ವಾರ ನೀವು ಇದು ಸೇವ್ ಕೂಡ ಆಗ್ತೀರಾ. ಬಟ್ ಎಲ್ಲೋ ಒಂದು ಕಡೆ ಲೆಟರ್ ಓದಿ ಆದಮೇಲೆ ನೀವೊಂದು ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಅಸಮಾಧಾನನ ಹೊರಗೆ ಹಾಕ್ತೀರಾ, ನಾನಾಗೆ ಕೇಳಿರಲಿಲ್ಲ, ಈ ಥರ ಹೇಳ್ಕೊಂಡು ಹೋಗ್ತಾರೆ ಅನ್ನುವಂಥದ್ದೇನೋ ಒಂದು ಬರುತ್ತೆ. ಅದು ನಾನು ಆ ಟೆಲಿಕಾಸ್ಟ್ ಆ ಎಪಿಸೋಡ್ ನಾನು ಕ್ಲೀನಾಗಿ ನೋಡಿಲ್ಲ, ನಾನು ಜಸ್ಟ್ ಪ್ರೋಮೋದಲ್ಲಿ ನೋಡಿದ್ದು. ಸೊ ಈ ಥರದ್ದೊಂದಿಷ್ಟು ಡಿಸ್ಕಷನ್ ಆಯಿತಾ ನಿಜವಾಗ್ಲೂ? ಅಲ್ಲಿ ಏನು ಡಿಸ್ಕಷನ್ ಆಯಿತು ಅಂತ?
ಇಲ್ಲ, ಆ ವಾರ ಏನೂ ಆಗಲಿಲ್ಲ. I was very genuine ಆಗಿ ಮಾಡಿದ್ದದು. ಅದೇನಾಗುತ್ತೆ ಅಂದರೆ, ಸಿ, ನಾವಲ್ಲಿದ್ದಾಗ ಎಲ್ಲರೂ ನಮ್ಮ ಥರ ಯೋಚನೆ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತೀವಿ, ಆಯಿತಾ. ನೆಕ್ಸ್ಟ್ ವಾರ ಎಲ್ಲೋ ಮಾತಾಡ್ಬೇಕಾದ್ರೆ ಅದು ಅವ್ರ ಗೇಮ್ ಪ್ಲ್ಯಾನ್ ಆಗಿತ್ತು, ಸ್ಟ್ರಾಟಜಿ ಆಗಿತ್ತು, ಏನೋ ಗೊತ್ತಿಲ್ಲ. ಅಲ್ಲಿ ಬಂದಾಗ ಒಂದು ಕಾನ್ವರ್ಸೇಷನ್ ಬರುತ್ತೆ, ಧನು ಮೇ ಬಿ ಏನೋ ಎಕ್ಸ್ಪೆಕ್ಟೇಷನ್ಗೋಸ್ಕರ ಮಾಡ್ದ ಅಂತ. ಆ ಪಾಯಿಂಟಲ್ಲಿ ನನಗೂ ಮೇ ಬಿ ಅಂತಲೇ ಅನಿಸಿತ್ತು. ಬಟ್ ಅದ್ರ ಬಗ್ಗೆ ಏನು ಕಮೆಂಟ್ ಮಾಡೋಕ್ಕಾಗಲ್ಲ, ಯಾಕಂದರೆ it was a small incident. ಅವ್ನು ಜೆನ್ಯೂನಾಗೆ ಮಾಡ್ದೆ. ನಾನು ಯೋಚನೆ ಮಾಡಿದಾಗ ನಾನು ಆ ಜಾಗದಲ್ಲಿ ಇದ್ದಿದ್ದರೆ ಅವನೇನು ಮಾಡ್ದೆ ಅದನ್ನು ನಾನು ಮಾಡ್ತಿದ್ದೆ. ಸೊ ಅದನ್ನು ನಾನು ತಲೆ ಕೆಡ್ಸ್ಕೊಂಡಿಲ್ಲ. ಅದಾದಮೇಲೆ I felt like this is not right ಅಂತ ನನಗೆ ಅನ್ನಿಸ್ತು. ಅದ್ರ ಬಗ್ಗೆ ಜಾಸ್ತಿ ಯಾರ ಹತ್ರನೂ ಮಾತಾಡಲಿಲ್ಲ. See, end of the day we all make mistakes. ಒಂದೊಂದು ಸಿಚುವೇಶನ್ಸಲ್ಲಿ ಇವಾಗ ಎಲ್ಲರೂ ಕಾಂಪಿಟೇಷನ್ ಅಂತಂದಾಗ ನಿಮ್ಮ ಪಕ್ಕದಲ್ಲಿರೋ ಫ್ರೆಂಡು ಕೂಡ, ಓ ಇವ್ರು ನನ್ನ ಫ್ರೆಂಡಾ ಇಲ್ಲ ಇವ್ರ ಕಾಂಪಿಟೇಷನ್ ಅಂತ ಬೇರೆ ಯಾರೋ ಒಂದು ಹುಳ ಇಟ್ಟು ತಲೆಗೆ ಹಾಕಿದಾಗ ನಿಮಗೂ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ, ಅಯ್ಯೋ ದೇವರೇ ಇದು ನನ್ನ ಫ್ರೆಂಡಾ ಇಲ್ವಾ ಅಂತ. ಬಟ್ ಅದಾದಮೇಲೆ it was very genuine. ಅದೊಂದು ಬಿಟ್ಟರೆ ನಮ್ಮಿಬ್ಬರ ಮಧ್ಯೆ ಬೇರೆ ಎಲ್ಲೂ ಏನೂ ಆಗಿಲ್ಲ ಅಂತ ಅನ್ಸುತ್ತೆ. And it's okay, friendship ಮಧ್ಯೆ ಎಲ್ಲೋ ಒಂದು ಸ್ಮಾಲ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದು it's normal. ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಸರಿಪಡಿಸ್ಕೊಂಡು ಹೋಗೋದೇ ತಾನೇ, that's where you show your friendship. ನಂದಾಗಿದೆ ಅದು, ಅಲ್ಲೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು, ಏನೋ ಹಂಗಿರ್ಬೋದೇನೋ ಅಂತ ಯೋಚನೆ ಬಂತು. ಬಟ್ ಅದು ಸರಿ ಹೋದ್ಮೇಲೆ we were back to normal, back to great friends.
So ನಿಮಗೆ ಪದೇ ಪದೇ ಹೇಳ್ತಾ ಇದ್ರು, I mean ಶ್ಯಾಡೋಲಿ ಧನುಷ್ ಶ್ಯಾಡೋಲಿ abhishek ಇರ್ತಾರೆ ಅನ್ನುವಂಥದ್ದು. ಸೊ ಈ ರೀತಿಯಾದಂತಹ ಮಾತುಗಳು, ಒಂದಿಷ್ಟು ಮಾತುಗಳು ಬರ್ತಾ ಇರುತ್ತೆ ಮನೆ ಮನೆ ಅಂತಂದರೆ. ಸೊ ಅದು ಎಷ್ಟು ಮಟ್ಟಿಗೆ ನಿಮಗೆ ಅಫೆಕ್ಟ್ ಆಗುತ್ತೆ ಅಂತ ಆಗ್ತಿತ್ತು ಮನೇಲಿ ಅಂತ?
ಸಿ, ಇವಾಗ ನೀವೊಂದು ಕೇಳಿದ್ರಿ ಗೊತ್ತಾ, ಇವಾಗ ಅದೊಂದು ಪ್ರೋಮೋ ಏನೋ ಬಂತು ಆ ಥರ ಎಲ್ಲ. ಸಿ, ಇದೆಲ್ಲ ಯಾವಾಗ ಆಗುತ್ತೆ ಅಂದರೆ ಎಲ್ಲರೂ ಬಂದ್ಬಿಟ್ಟು ಒಂದು ಶ್ಯಾಡೋಲ್ ಇದೆಯಾ, ಯಾರೋ ಬಂದ್ಬಿಟ್ಟು ನೀವಿಬ್ಬರ ಮಧ್ಯದಲ್ಲಿ ನೀನು ಅವ್ನು ಕೆಳಗಿದ್ಯಾ ಅಂತ ಅನ್ಸುತ್ತೆ, ಅದು ಮಾಡ್ತಾಯಿದ್ದೆ ಇದು ಮಾಡ್ತಾಯಿದ್ದೆ ಅಂದಾಗ ಆಟೋಮ್ಯಾಟಿಕ್ಲಿ ನಮಗೆ ಯೋಚನೆ ಬರುತ್ತೆ, ನಾನು ಯಾಕೆ ಆ ಥರ ಮಾಡ್ತಾಯಿದ್ದೀನಿ, ಯಾಕೆಂದ್ರೆ ಅವನು ಟಾಸ್ಕ್ ಚೆನ್ನಾಗಿ ಆಡ್ತೇನೆ, ನಾನು ಟಾಸ್ಕ್ ಚೆನ್ನಾಗಿ ಆಡ್ತೇನೆ, ಯಾವತ್ತೂ ಅವನ ಒಪಿನಿಯನ್ ಇಟ್ಕೊಂಡು ನಾನು ಟಾಸ್ಕ್ ಮಾಡಿಲ್ಲ. ಟಾಸ್ಕು ಕೂಡ ನನ್ನ ಯೋಚನೆ ಮಾಡ್ಕೊಂಡು ನನ್ನ ವೇಲೆ ಆಟ ಆಡಿರೋದು. ಆಮೇಲೆ ನಾವು ತೊಗೊಂಡಿರೋ ಸ್ಟ್ಯಾಂಡ್ಸು ಅಷ್ಟೇ ಕೂಡ, ಅವ್ನು ಯಾರನ್ನೂ ನಾಮಿನೇಟ್ ಮಾಡೋದು, ಅವ್ನು ಯಾರನ್ನೂ ಕಳಪೆ ಉತ್ತಮ ಕೊಡೋದು, ನಾನು ಯಾರನ್ನೂ ಮಾಡೋದು. ಬಟ್ ನಾವು ಒಟ್ಟಿಗೆ ಇದ್ದರೂ ಕೂಡ ನಮ್ಮ ಒಪಿನಿಯನ್ಸ್ ಎಷ್ಟು ಡಿಫ್ರೆಂಟ್ ಆಗಿತ್ತು, ಸೇಮ್ ಒಪಿನಿಯನ್ಸ್ ಇರಲಿಲ್ಲ. ಇಲ್ಲಿ ಇವರೆಲ್ಲ ಸುಮ್ಮನೆ ಬಂದು ಶ್ಯಾಡೋ ಅಂತ ಹೇಳ್ತಾ ಇದ್ದಾರೆ. ಆ ಥರ ಎಲ್ಲ ಒಂದು ಥಾಟ್ ತಲೆಗೆ ಬಂದಾಗ you'll start looking for negatives. ಅವಾಗ ಅಯ್ಯೋ ದೇವರೇ ಈ ಥರ ಯೋಚನೆ ಮಾಡ್ಬೋದಾ, ಮೇ ಬಿ ಒಂದು ಎಕ್ಸ್ಪೆಕ್ಟೇಷನ್ ಈ ಥರ ಮಾಡೋದು ನೀನು, ಹಂಗೆ ಹಿಂಗೆ ಅಂತ ತುಂಬ ತಲೆಗೆ ಬರುತ್ತೆ. ಇದೇ ಹೇಳ್ತಾ ಇರೋದು ಯೋಚನೆ ಅಂತ. ನೀವು ಹೊರಗಡೆದು ಒಂದು ವರ್ಡ್ ಹೇಳಿದ್ರು ಸಾಕ ಮನೇಲಿ, you'll start over thinking.
ಇವಾಗ ಇಲ್ಲಿ ಬಂದ್ಬಿಟ್ಟು ಯಾರ್ದೋ ಶ್ಯಾಡೋಲ್ ಇದೆಯಾ ಅಂದರೆ ನೋಬಡಿ ಕೇರ್ಸ್. ಅಲ್ಲಿದ್ದಾಗ ಶ್ಯಾಡೋಲ್ ಇದೆಯಾ ಅಂದಾಗ ಓ ಮೇ ಬಿ ನನಕಿನ್ನ ಅವ್ರು ಪೊಟ್ಟೆ ಆಗ್ತಿತ್ತು. Because end of the day ಇದೆಲ್ಲ ಕಾಂಪಿಟೇಷನ್ ತಾನೆ. ನಾನು ಅದನ್ನು ಗ್ರೇಟ್ ಫ್ರೆಂಡ್ಸ್ ಆದರೂ ಕೂಡ ಒಂದು ಯಾವುದೋ ಒಂದು ಕಪ್ ಇದೆ ಅಂತಂದಾಗ ನಾನು ಬಿಟ್ಕೊಡಲ್ಲ, ಅವನು ಬಿಟ್ಕೊಡಲ್ಲ. That is competition. ಅಲ್ಲಿ ಬಂದಾಗ ಅನ್ಸೋದು ಎಲ್ಲಿ ಯಾವ ಪಾಯಿಂಟಲ್ಲಿ ಈ ಥರ ಅನಿಸ್ತಾ ಇದೆ ಇವ್ರಿಗೆಲ್ಲ, ಮೇ ಬಿ ಇಲ್ಲಿ ಅವನೇನೋ ಎಕ್ಸ್ಟ್ರಾ ಮಾಡ್ತಿದ್ದಾನೆ, ನಾನೆಲ್ಲೋ ಮಾಡ್ತಾ ಇಲ್ವಾ, ನನ್ನ ಆಪರ್ಚುನಿಟೀಸ್ ಸಿಗ್ತಾ ಇಲ್ವಾ, ಈ ಥರ ಎಲ್ಲ ಯೋಚನೆ ಬಂದಾಗ ಅದೊಂದು ಹೇಳಿದ್ರೆ ಗೊತ್ತಾ ಲೆಟರ್ ಇನ್ಸಿಡೆಂಟು, ಅದು ಆ ಪಾಯಿಂಟಲ್ಲಿ ಬಂತು. ಆಮೇಲೆ ನನಗೇನಾಯ್ತು ಅಂದರೆ ಸೊ what, ಇವಾಗ ಅವ್ನು ಶ್ಯಾಡೋ ಅಂದರೆ ಇವ್ರ ಒಪಿನಿಯನ್ ಹಿಡ್ಕೊಂಡು ನಾನೇನು ಮಾಡಬೇಕು, ಹೊರಗಡೆ ಜನ ನೋಡಬೇಕಷ್ಟೆ. ಅವನು ಜೆನ್ಯೂನ್ ಆಗಿದ್ದಾನೆ, ನಾನು ಜೆನ್ಯೂನ್ ಆಗಿದ್ದೆ ನನ್ನ ಫ್ರೆಂಡ್ಶಿಪ್ಪಲ್ಲಿ ಅಂದರೆ ಬಿಟ್ಟಾಕಿ ಇವ್ರ ಮೇಲೆ ಮಾತೇ ಕೇಳೋದು ಬೇಡ ಅಂತ ಅವತ್ತು ಸ್ಟಾಪ್ ಆಗಿದ್ದು. ಶ್ಯಾಡೋ ಅನ್ನೋ ಮಾತು ಆಮೇಲೆ ಬರಲೇ ಇಲ್ಲ. It was just ನಮ್ಮ ಪರ್ಸ್ಪೆಕ್ಟಿವ್ನ ಅವೇಕನ್ ಮಾಡೋಕ್ಕೆ. ಹಂಗೆ ಹೇಳಿದಾಗ ಡೆಫಿನೆಟ್ಲಿ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗುತ್ತೆ. ನೆಗೆಟಿವ್ ಆಗಿ ಇಂಪ್ಯಾಕ್ಟ್ಕಿನ್ನ will feel like ನಾನು ಇಂಡಿವಿಜುವಲ್ ಆಗಿ ಆಡೋಕೆ ಬಂದಿದ್ದು ಗುರು, ಶ್ಯಾಡೋಲ್ ಆಗಿಬಿಟ್ರೆ ಹೆಂಗೆ ಅಂತ ಅದು ಓವರ್ ಥಿಂಕಿಂಗ್ ಎಲ್ರಿಗೂ ಬರುತ್ತೆ. ಇವಾಗ ನಮ್ಮ ಬಿಟ್ಟಾಕಿ ಬೇರೆ ಯಾವುದಾದೋ ಹೆಸರಿಗೆ ಲಿಂಕ್ ಮಾಡ್ತೇವೆ ಗೊತ್ತಾ, ಆ ಲಿಂಕ್ ಮಾಡಿ ಅವ್ರಿಗೆ ಏನಾದ್ರು ಒಳಗಡೆ ಏನಾದ್ರು ಬೈ ಮಿಸ್ಟೇಕ್ ಹಂಗೆ ಯಾರು ಹೇಳಿದಾಗ ನೀವು ಅವ್ರ ಜೊತೆನೇ ಇದೆಯಾ ಅಂತ ಅನಿಸಿದಾಗ ಅವ್ರಿಗೆ ಇದಿಲ್ ಸ್ಟಾರ್ಟ್ ಓವರ್ ಥಿಂಕಿಂಗ್, ಅಯ್ಯೋ ಇವ್ರ ಜೊತೆ ಇರಬೇಕಾ ಬೇಡವಾ, ಅವ್ರ ಗೇಮಿಗೆ ಅಫೆಕ್ಟ್ ಆಗ್ಬೋದು ಅದು. ಪಾಪ ಪಾಪ ಸುಮ್ಮನೆ ಕಂಫರ್ಟಬಲಾಗಿ ಇರ್ತಾರೇನೋ, ಸುಮ್ಮನೆ ಗುಂಪಲ್ಲಿ ಇದೆಯಾ ಅಂತ ಹೇಳ್ಬಿಟ್ರೆ ಇವಾಗ ಗುಂಪಲ್ಲಿ ಗುಂಪಲ್ಲಿ ಇರೋದೇ ಬೇಡವನೋ, ಬೇಡ ಬಿಡು, ನಾವು ದೂರ ಇರೋಣ, ಮಾತಾಡ್ದಿಲ್ಲ ಇರೋಣ, ಯಾಕೆ?
ಸೊ ಒಂದೊಂದು ಚಿಕ್ಕ ವಿಷಯನೂ ಮ್ಯಾಟರ್ ತುಂಬ ಆಗುತ್ತೆ ಅಲ್ಲಿ.
ಎಸ್, ತುಂಬ ಮ್ಯಾಟರ್ ಆಗುತ್ತೆ. ಸೊ ಯಾರೋ ಬಂದು ಈಸಿಲಿ ನೀನು ಶ್ಯಾಡೋಲ್ ಇದೆಯಾ ಅಂತ ಹೇಳಿ ಹೋಗ್ಬಿಡ್ಬೋದು, ಬಟ್ ಅಲ್ಲಿ it will be play a very big role. ನಮ್ಮ ಗೇಮ್ ಡೈಮೆನ್ಷನ್ನೇ ಚೇಂಜ್ ಆಗೋ ಥರ ಆಗ್ಬಿಡುತ್ತೆ. ಬಟ್ ಅದನ್ನೆಲ್ಲ ಕಾಂಕರ್ ಮಾಡಿ ನಾ ಇರೋದೇ ಹೆಂಗೆ ಬ್ರೋ, ಅದೇ I feel is strength here.